ಇಂದಿನಿಂದ ಮಂಗಳಗೌರಿ ವ್ರತ ಆರಂಭ. ಶ್ರಾವಣ ಮಾಸದಲ್ಲಿ ಬರುವ ಮಂಗಳಗೌರಿ ವ್ರತದ ದಿನಗಳು ಆರು ಎಂಟು ಇಪ್ಪತ್ನಾಲ್ಕು, ಹದಿಮೂರು ಎಂಟು ಇಪ್ಪತ್ನಾಲ್ಕು, ಇಪ್ಪತ್ತು ಎಂಟು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೇಳು ಎಂಟು ಇಪ್ಪತ್ನಾಲ್ಕು. ವ್ರತವನ್ನು ಆಚರಿಸುವವರು ಈ ನಾಲ್ಕು ವಾರಗಳು ತಪ್ಪದೆ ಆಚರಿಸಬೇಕು. ಪಠಿಸಬೇಕಾದ ಮಂತ್ರ: ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಪ್ರಸಾದಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪಠಿಸಬೇಕಾದ ಮಂತ್ರ: ಓಂ ಉಮಾ ಮಹೇಶ್ವರಾಯ ನಮಃ. ಅವಿವಾಹಿತ ಹೆಣ್ಣು ಮಕ್ಕಳು ಓಂ ಗೌರಿ ಶಂಕರಾಯ ನಮಃ ಈ ಮಂತ್ರವನ್ನು ಪಠಿಸಿದರೆ ಉತ್ತಮ ಪತಿಯನ್ನು ಪಡೆಯಬಹುದು. ನರ ಪುರಾಣದ ಪ್ರಕಾರ ಈ ವ್ರತದಂದು ಉಪವಾಸವನ್ನು ಆಚರಿಸುವುದರಿಂದ ವಿವಾಹಿತ ಮಹಿಳೆಯರು ಶಾಶ್ವತ ಅದೃಷ್ಟವನ್ನು ಪಡೆಯುತ್ತಾರೆ. ಆದುದರಿಂದ ಈ ದಿನದಂದು ಮಾತಾ ಮಂಗಳಗೌರಿಯನ್ನು ಪೂಜಿಸಿ ಮಂಗಳಗೌರಿಯ ಕಥೆಯನ್ನು ಕೇಳುವುದರಿಂದ ಶುಭ ಫಲಪ್ರದವಾಗುತ್ತದೆ.